ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ತೆಂಗಿನಕಾಯಿ ಚಿಪ್ಪಿಂದ ಏನೇನು ಉಪಯೋಗಗಳದಾವಂತ ನೋಡೋಣ ಬನ್ನಿ. ಮೊದಲೇದಾಗಿ ನೋಡಿ, ನಾವು ಬಟ್ಟೆ ತೊಳೆದು ಸೋಪ್ ಹಾಗೆ ಇಟ್ಬಿಡ್ತೀವಿ, ಫುಲ್ಲು ನೆನೆದು ಬಿಡುತ್ತೆ. ಹಾಗಾಗಿ ನಾವು ಮನೇಲಿ ಈ ಥರ ತೆಂಗಿನಕಾಯಿ ಚಿಪ್ಪಿದ್ಬಿಟ್ರೆ ಅದರಲ್ಲಿ ಹಾಕಿಟ್ಟರೆ ನೀಟಾಗಿ ಗಾಳಿಗೆ ಆರ್ಕೊಳ್ಳುತ್ತೆ ನೋಡಿ. ಎರಡನೇದಾಗಿ ನೋಡಿ, ನಾವು ತುಳಸಿ ಕಟ್ಟೆ ಹತ್ರ ಮತ್ತು ಬಾಗಿಲ ಹತ್ರ ಉದ್ದಿನ ಕಡ್ಡಿ ಚುಚ್ಚೋದಕ್ಕೆ ಸ್ಟ್ಯಾಂಡ್ ಇರಲ್ಲ ನೋಡಿ. ಆವಾಗ ನೀವು ಈ ಥರ ಚಿಪ್ಪಲ್ಲಿ ಸ್ವಲ್ಪ ಉಸುಗು ಅಥವಾ ಮಣ್ಣನ್ನು ಹಾಕಿ ಚುಚ್ಚೋದ್ರಿಂದ ನೋಡಿ ಉದ್ದಿನ ಕಡ್ಡಿ ಎಲ್ಲ ನೀಟಾಗಿ ಬೀಳುತ್ತೆ. ಅದು ಅಲ್ಲದೆ ತುಳಿದಾಡುವಲ್ಲಿ ಕೂಡ ಇರುವುದಿಲ್ಲ. ನಾವು ಅಕ್ಕಿಲೇ ಹಾಕಿಟ್ಬಿಟ್ರೆ ಅಲ್ಲಿ ನಾವು ಮತ್ತೆ ಅಕ್ಕಿ ಯೂಸ್ ಮಾಡೋಕ್ಕಾಗಲ್ಲ ನೋಡಿ. ಹಾಗಾಗಿ ಇದೊಂದು ಟಿಪ್ಸು. ಇನ್ನು ಮೂರನೇದಾಗಿ ಏನಂತಂದರೆ, ಒಂದು ತೆಂಗಿನಕಾಯಿ ಚಿಪ್ಪನ್ನು ತಗೊಳ್ಳಿ, ಅದಕ್ಕೆ ತೆಂಗಿನಕಾಯಿ ಜುಬ್ರನ ಹಾಕ್ತಾ ಇದ್ದೀನಿ ನೋಡಿ ಆ ಚಿಪ್ಪೊಳಗಡೆ. ಹಾಗೆ ಒಂದು ನಾವು ಪಲಾವ್ ಎಲೆ ಕೂಡ ತಗೊಂಡು ಹಾಕ್ತಾ ಇದ್ದೀನಿ. ಒಂದೆರಡು ಲವಂಗ ಹಾಕ್ಕೋಬೇಕು. ಈ ಥರ ನಾವು ಸಾಯಂಕಾಲ ಹೊಗೆ ಹಾಕೋದ್ರಿಂದ ತುಂಬ ಒಳ್ಳೆಯದು ನೋಡಿ. ಇಲ್ಲಿ ಒಂದೆರಡು ಸ್ವಲ್ಪ ಧೂಪನ ಹಾಕ್ತಾ ಇದ್ದೀನಿ. ಹಾಗೆ ಒಂದು 4 ಕರ್ಪೂರನ ಹಾಕ್ಕೋಬೇಕು ನೋಡಿ. ಇವೆಲ್ಲವನ್ನು ಹಾಕಿದ ಮೇಲೆ ನಾವು ಹಚ್ಚಿಬಿಟ್ಟು ಮನೆಗೆಲ್ಲ ಈ ಥರ ನಾವು ಹೊಗೆ ಹಿಡಿದ್ಬಿಟ್ರೆ ಒಳ್ಳೆ ಪಾಸಿಟಿವ್ ಫೀಲ್ ಬರುತ್ತೆ ನೋಡಿ. ಹಾಗೆ ಕೂಡ ಸೊಳ್ಳೆ ಕೂಡ ಬರುವುದಿಲ್ಲ ನೋಡಿ. ನೀವು ಡೈಲಿ ಆಗಲಿಲ್ಲ ಅಂದರೆ ಅಮಾಸೆ ಹುಣ್ಣಿಮೆ ಹತ್ತಿರ ಬಂದಾಗ ಈ ಥರ ಹೊಗೆ ಸಾಯಂಕಾಲ ಹಾಕೋದ್ರಿಂದ ತುಂಬ ಒಳ್ಳೆಯದು ನೋಡಿ. ಹಳ್ಳಿ ಕಡೆ ಎಲ್ಲ ಬೆಂಕಿ ಇರುತ್ತೆ, ಈ ಥರ ಡೈಲಿ ಹಾಕ್ತಾರೆ. ನಮ್ಮ ಕಡೆ ಎಲ್ಲ ಬೆಂಕಿ ಇರಲ್ಲ. ಹಾಗಾಗಿ ನಾವು ಈ ಥರ ನಾವು ಸಂಜೆ ಹೊತ್ತಲ್ಲಿ ಈ ಟಿಪ್ಸ್ನು ಕೂಡ ಯೂಸ್ ಮಾಡ್ಕೋಬೋದು. ಇನ್ನು ನಾಲ್ಕನೇದಾಗಿ ನೋಡಿ, ಈ ಥರ ಚಿಪ್ ಇದ್ಬಿಟ್ರೆ ನಾವು ಸ್ವಲ್ಪ ಸ್ವಲ್ಪ ಸೊಪ್ಪು ತೊಳಿಬೇಕಾದ್ರೆ ಈ ಥರ ನಾವು ಚಿಪ್ಪಲ್ಲಿ ಹಾಕಿಬಿಟ್ಟು ತೊಳೆದು ಅಡುಗೆಗೆ ಹಾಕಿದರೆ ಇನ್ನೂ ಒಳ್ಳೆಯದು ನೋಡಿರಿ. ಇವಾಗ ಐದನೇ ಟಿಪ್ಸ್ ಏನಂತಂದರೆ ನೋಡಿ, ಈ ಥರ ಚಿಪ್ಪನ್ನು ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಆ ಚಿಪ್ಪು ಮಧ್ಯೆ ಒಂದು ನಾವು ಚಿಕ್ಕದಾಗಿರುವಂಥ ಒಂದು ಜಾಮೂನ್ ಬಟ್ಲೆ ಇಟ್ಕೋಬೇಕಾಗುತ್ತೆ. ನೀರು ಹಾಕದೆ ಹಾಗೆ ಇಟ್ಕೊಳ್ಳಿ. ಇಟ್ಕೊಂಡು ಇವಾಗ ಆ ಪಾತ್ರೆಗೆ ಕವರ್ ಆಗುವಷ್ಟು ಇನ್ನೊಂದು ಪಾತ್ರೆ ತೊಗೊಂಡು ಅದಕ್ಕೆ ನೀರು ಹಾಕಿಬಿಟ್ಟು ಕರೆಕ್ಟಾಗಿ ಹೊಗೆ ಆಡ್ದಂಗೆ ಮುಚ್ಚಿಬಿಡಬೇಕು ನೋಡಿರಿ. ಮತ್ತೆ ಗ್ಯಾಸ್ ಹಚ್ಕೊಂಡು ನಾವು ಇಲ್ಲಿ ಒಂದು 15 ನಿಮಿಷ ಸಣ್ಣ ಉರಿಯಲ್ಲಿ ಇಡಬೇಕು. ಇವಾಗ ನೋಡ್ಬೋದು ಅದು ಲಿಕ್ವಿಡ್ ಎಲ್ಲ ಹೆಂಗೆ ಬಿಟ್ಟೈತೆ ಅಂತ ಹೇಳ್ಬಿಟ್ಟು. ಇದೇ ನೋಡಿ ಮೆಹಂದಿ ಮಾಡೋದು ನಾವಿವಾಗ. ಇವಾಗ ತಣ್ಣಗಾದ್ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ನಿಮಗೆ ಮೆಹಂದಿ ಎಷ್ಟು ಬೇಕೋ ನೋಡಿಬಿಟ್ಟು ಅಷ್ಟು. ಇನ್ನೊಂದು ಇಲ್ಲಿ ಜಾಮೂನ್ ಬಟ್ಲಿಗೆ ನಾನು ಆ ಲಿಕ್ವಿಡ್ನ ಹಾಕ್ತಾಯಿದ್ದೀನಿ ನೋಡಿ. ಒಂದಿಷ್ಟು ಒಬ್ಬರಿಗೆ ಆಗುವಷ್ಟು ಹಾಕ್ತಾಯಿದ್ದೀನಿ ಒಂದು ಕೈಗೆ. ಇವಾಗ ಅದಕ್ಕೆ ಒಂದು ಕಾಲು ಸ್ಪೂನ್ನಷ್ಟು ಕುಂಕುಮ ಹಾಕ್ತಾಯಿದ್ದೀನಿ ನೋಡಿ. ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ನಾವು ಕಲಿಸ್ಕೋಬೇಕು. ಇವಾಗ ಅಲ್ತಾ ಇರುತ್ತೆ ನೋಡಿ, ಆ ಹದಕ್ಕೆ ನಾವು ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ ನೋಡಿ. ಏನಾದರೂ ಫಂಕ್ಷನ್ಗಳಿದ್ದಾಗ ನೀವು ಅರ್ಜೆಂಟಾಗಿ ಈ ಥರ ನೀವು 15 ನಿಮಿಷದಲ್ಲಿ ನೀವು ಮೆಹಂದಿನ ಮಾಡ್ಕೋಬೋದು ನೋಡಿ. ಏನು ಕೆಮಿಕಲ್ ಇಲ್ಲದೆ. ನಾನು 2 ದಿನದ ಹಿಂದೆ ಹಚ್ಕೊಂಡಿದ್ದೆ ನೋಡಿ, ಅದು ಮಾರ್ಕ್ ಹಾಗೆ ಇದೆ ನೋಡ್ಬೋದು ನೀವು. ನಿಮಗೆ ಯಾವ ಡಿಸೈನ್ ಬೇಕು ನೋಡಿ, ಆ ಡಿಸೈನ್ಗೆ ನೀವು ಇಲ್ಲಿ ಮೆಹಂದಿನ ಹಾಕ್ಕೋಬೋದು ನೋಡಿ. ಅರ್ಜೆಂಟಲ್ಲಿ ಏನಾದರೂ ಫಂಕ್ಷನ್ಗೆ ಹೋದರೆ ಈ ಥರ ನೀವು ಯೂಸ್ ಮಾಡ್ಕೊಳ್ಳಿ. ಇದನ್ನೊಂದು 15 ನಿಮಿಷದವರೆಗೂ ಆರೋದಕ್ಕೆ ಬಿಡೋಣ. ಇವಾಗ 15 ನಿಮಿಷ ಆದಮೇಲೆ ನಾನು ತೊಳೆದ್ಬಿಟ್ಟು ತೋರಿಸ್ತೀನಿ ನೋಡಿ. ಸ್ವಲ್ಪನೂ ಕೂಡ ಹೋಗಲ್ಲ, ದುಡ್ಡು ಕೂಡ ವೇಸ್ಟ್ ಮಾಡದೆ ನಾವು ಈ ಥರ ಮನೇಲಿ ಕೂಡ ನೀಟಾಗಿ ಮೆಹಂದಿ ಹಾಕ್ಕೋಬೋದು ನೋಡಿ. ಕಸದಿಂದ ರಸ ಅಂತಾರೆ ನೋಡಿ, ಅದು ನಿಜಾನೇ ನೋಡಿ. ನೋಡಿದ್ರಲ್ವ, ಈ ಟಿಪ್ಸು ನಿಮಗೆ ತುಂಬ ಇಷ್ಟ ಆಗಿದೆ ಅಂದ್ಕೋತೀನಿ. ಇವಾಗ ಕೊನೆಯದಾಗಿ ಮತ್ತೊಂದು ಟಿಪ್ಸ್ ನೋಡೋಣ. ಇವಾಗ ಜಾರ್ ಏನಾದರೂ ಸ್ವಲ್ಪ ಸ್ಮೆಲ್ ಆಗಿದ್ದರೆ ಈ ಥರ ಚಿಪ್ಪು ಸುಟ್ಟು ಬಿಟ್ಟು ನಾವು ಆ ಮಿಕ್ಸಿ ಜಾರಲ್ಲಿ ಹಾಕಿ ಮುಚ್ಚಿ ಒಂದು 10 ನಿಮಿಷ ಹಾಗೆ ಬಿಟ್ಟರೆ ಸ್ಮೆಲ್ಲೆಲ್ಲ ಅವಾಯ್ಡ್ ಆಗುತ್ತೆ ನೋಡಿ. ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ತಪ್ಪದೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ರೀ. ಎಲ್ಲರಿಗೂ ಬಾಯ್, ಟೇಕ್ ಕೇರ್.